ನನ್ನ ನಿನ್ನ ಅಭಿಲಾಷ ಆಶಯದಾದ ಪಣವನ.
ಅಮಲೇ ಅಮಲದ ಅಮಲೇ ಅಮಲದ ಕಣ್ಣೆ ಮಧುರ ಸತಾಮಿಲ್ದ ದುರುರೆ ಕೆಂಪು ಬಿಮ್ಮುಲು ಮಧುರ ಸತಾಮಿಲ್ದ ದುರುಳ ಕೆಂಪು ಬಿಮ್ಮುಲು. ಆ ಆ ಆ ಅಮಲೇ ಅಮಲದ ಕಣ್ಣೆ ಮಧುರಸ ತಮಿಳ್ದ ದುರುಳ ಕೆಂಪು ಬಿಮ್ಮುಲು. ಅಮಮ ಸೀರಿದ ಮದಿಟನಿಲ್ಕುನ ಅಮಮ ಸೀರಿದ ಮದಿಟನಿಲ್ಕುನ ರೂಪದೈ ಸಿರಿನೆ ಅಮಮ ಸೀರಿದ ರೂಪದನೆಡೆ ರೂಪದೈ ಸಿರಿನೆ ಅಮಮ ಸೀರಿದ ಮದಿಟನಿಲ್ಕುನ ರೂಪದೈ ಸಿರಿನೆ. ಅಮಲಿ ಅಮಲದ ಕಣ್ಣೆ ಮಧುರಸ ತಮಿಳದ ದುರುಳ ಕೆಂಪು ಬಿಮ್ಮಲು. ಆ
ಓ ಎನ್ನ ಕೈಪತ್ತಿ ದೇವರೇ, ಗುರುಮಠ ಬೋಡಾಪಿನಂಚಿನ ವಿದ್ಯೆನ ಕಲ್ತದ ಅರಮನೆ ಸೇರ್ನಗನೆ ಮಾತಿರ್ಲ ಇರ್ನ ಕುರಿತಾದ ಮಾತಿರ್ಲ ಗುಣಗಾನ ಮಂತಂದಿತ್ತೀರಿ.
ಅಂಚಂದು ಏರಪ್ಪ ಆ ಬಿರ್ಸೆ ಬಂದು ತೆರಿನಾಗ ಎನ್ನ ಕಣ್ಣಿಗೆ ಗೋಚರಾಯನಾರಿ ಈರು. ಆಂಡ ಈರನೇ ಎನ್ನ ಜೀವನಡು ಕಂಡನೆ ಅದು ಆಯ್ಕೆ ಮಂತೆ ದಾಯ ಗೊತ್ತದೆ.
ಬೈ.
ಈರೊಂಜಿ ದೇಶ ಕಾಪುನಂಚಿನ ಯೋಧೆ ಪನ್ಪಿನ ಕಾರಣೋಗಿ ಅದೇ.
ನಿನ್ನ ಆಯ್ಕೆ ಸಮಂಜಸವಾಯ್ನ.
ಹಾ.
ಈ ಮಣ್ಣದ ಋಣನ ಆ ಸ್ವರೂಪಲ್ಲ ಸಂದಾಯ ಮಲ್ಪರ ಸಾಧ್ಯತೆ ಉಂಟು.
ಆ ಒಂದು.
ಯೋಧನ ಆಯ್ಕೆ ಮಲ್ತ.
ಅಂದಿ.
ನಿನ್ನ ಈ ಆದರ್ಶ ನಡೆ ಉಂಡತ ಇತರರಿಗಳ ಮಾದರಿ ಅವರು ಎಂಚ ಅಂದ್ಕೊಂಡ್ಬೇಕೇನೆ.
ಆ. ಎಂಚ?
ಮಾತೆರ್ಲ ಯೋಧನೆ ಮದಿಮೇರ ಆಪುಚಿ.
ಆಪುಜಪ್ಪ.
ಯೋಧನಾತೆ ಸ್ಥಾನಮಾನ ಪಡೆಯನಕ್ಲು ಈ ಸಮಾಜ ನನ್ನ ರಡ್ಡು ಜನ ಉಳ್ಳೇರಿ.
ಏರಿಯವು.
ಅಕ್ಕಲೆಲ್ಲ ಆಯ್ಕೆ ಮಲ್ಪೊಲಿ.
ಏರು?
ಒರಿ ರಾತ್ರಿ ಪಗಿಲು ಎನ್ನೆಂದೆ, ಅರೆಗಾಲ ಮರಿಯಲ ನೆನ್ನೆಂದೆ, ವರ್ಷ ತೆಡ್ಲ ನೆನ್ನೆಂದೆ ತನ್ನ ಕೃಷಿ ಭೂಮಿಗೆ ಹೋದು ಕಾಯಕನೇ ಕೈಲಾಸ ಬಂಡದೆ.
ಆ. ಆ. ಹ್ಮ್. ಹಾ. ಹ್ಮ್. ಆ.
ಕೃಷಿ ಭೂಮಿಡಿ ತನ್ನ ಶರೀರದ ನೆತ್ತರ ಬೆಗರದ ರೂಪೋಡು ಜಪಡಾದಿ ಭೂಮಿ ದೇವಡ ದೆಂಗದಿತ್ತನ ಸಂಪತ್ತನ್ನು ಬುಳೆತ ರೂಪೋಡು ಪಡೆದಿ ತಾನು ಒಂತ ತಿಂದದ ಬಾಕಿದಿನ ಬಾಕಿದಗಲೆ ಸಮಾಜಕ್ಕೂ ಪಟ್ಟು ನಂಚಿನ ಅನ್ನದಾತ ಉಲ್ಲೆತ್ತ ನೇಗಿಲ ಯೋಗಿ ಆಯಲ ವೀರ ಯೋಧನಾತೆ ಅರ್ಹತೆಯನ್ನು ಪಡೆಯಿನ ಆಯಲ ಆಯ್ಕೆ ಮಲ್ಪೊಲಿ.
ಓಹೋ. ಹ್ಮ್. ಆ. ಅಂದು. ಆ. ಅಂದು. ಆ.
ನಾನೂರಿಲ್ಲಿ ಎಲೆಮರೆಯ ಕಾಯಿ.
ಆ. ಹ್ಮ್.
ಆಯನ ಕೆಲಸ ಇಡೀ ಜನಕ್ಕುಲೇನು ಸುಸಂಸ್ಕೃತಿಯನ್ನು ಮಲ್ಪಡ.
ಹ್ಮ್. ಓಹೋ.
ಆಯನ ಕಲಾವಿದ್ಯೆಯನ್ನು ಪನ್ಪಡ ಪುದರ್ ಪನ್ಪೇರು ಬೊಡಿದಿ ಜೋಕ್ಲೆನ್ ಅಕ್ಕಲ್ಲ ಕಷ್ಟ ಕಾರ್ಪಣ್ಯನು ಬರಿಕದೆ ಇದೆ ಬದುಕಿದ ಒರಿಯರ್ನಾಡ ಎಲ್ಲ ಬತ್ತದ ನಿಕಲನ್ನು ಮರ್ತದಡಲ್ಲ ಎತ್ತೊಂದು ಫೋಪ ಪಂಡದಾಗಲಿ ಬುಡ್ದು ವಾ ಊರು ಗುಡ್ಡೆ ಕಾಡು ಪ್ರದೇಶ ತೂವಂದೆ ಅಡೆಗೆ ಸಕಾಲುಡು ಬತ್ತದೆ ರಂಗ ವೇದಿಕೆಡೆ ಸೇರ್ದದಂಚಿನ ಕಲಾ ಪ್ರೇಕ್ಷಕರನ್ನು ಮಂತ್ರ ಮುಗ್ಧ ಮಲ್ತದೆ.
ಹಾ. ಆ. ಹ್ಮ್. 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 ಆ. ಹ್ಮ್. ಹ್ಮ್.
ಅಕ್ಕಲೇನು ತೂಪಣ ಮೂಲಕ ಅಕ್ಕಳಿಗೆ ದಿವ್ಯ ಸಂದೇಶವನ್ನು ಕೊರ್ಪಣ ಕಲಾವಿದೆ ಆ ಯೋಧರ್ದಲ್ಲ ಕಡಿಮೆ ತಾವ.
ಹ್ಮ್. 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 ಅತೆ.
ಈ ಮೂಜಿ ಜನಕ್ಕುಲೇನೆ ಸದಾಕಾಲಡು ಸ್ಮರಣೆ ಮಲ್ಪಡು ಸಮಾಜದ ಆಸ್ತಿಯಗಳು.
ಆ. ಹ್ಮ್. ಅಂದ್.
ನಿನ್ನ ಆಯ್ಕೆ ಸಮಂಜಸವೇನ.
ಆ.
ನನ್ನ ಬಾಕಿದಕ್ಕಲ್ಲ ಎಂಕಲ ಯೋಧನ ಮದ್ವೆ ಮಾಡು. ಹಾ ಆಕಲೆಲ್ಲ ಅವಳದಿಚ್ಚಿ ರೈತನ ಮದಿ ಬೇಡ ಐದು ಬಿತ್ತದ ಭಾಗ್ಯವಂತರು ಏರುಲಿರ್ಪಣೆ ಒಂದು ಮಾತ ವಿಚಾರನು ನಿನ್ನ ಮುಖಾಂತರಕ್ಕೆ ತೆರಿಯೊಂಡ್ರಾಂಡೆ ತೆರಿಪಾರಾಂಡೆ ನಿನ್ನ ಆಶೆ ಅಭಿಲಾಷೆದಾದ.
ಆ. ಅಂದ್. ಆ. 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 ಮೂಜಿ ಗುಣೊಲ್ಲ ಗಿರಡೆಯಾನು ತುಯ್ಯ ಅಂದಿಯೇ.
ಓಹೋ, ಹಾ.
ಪ್ರಥಮ ರಾತ್ರಿ
ಪ್ರಥಮ ರಾತ್ರಿ
ಮದೆ.
ಅಂದ್ಯ ಅಂದಂದಿ ನಿನ್ನ ಅಪೇಕ್ಷೆ ಉಪೇಕ್ಷೆ ಮಲ್ಪಣ ಅತ್ತಿ ಸರ್ವತಾ ಸ್ವೀಕಾರ ಮಲ್ಪಣ.
ಆ. ಹ್ಮ್. ಆ. ಅಂದ್.
ಆಂಡ ಎನ್ನ ಉಡಲ್ಡೊಜಿ ಒಂಜಿ ಸಂದೇಹ ಉಂಡು.
ತದೆ.
ಆ ಸಂದೇಹ ಪರಿಹಾರ ಅವಡ್ದನ ಆ ಒಂಜಿ ವ್ಯವಸ್ಥೆ ಒಯ್ಕಲ ಬಲ ನಮ್ಮ ಮದೆಗುಂಡು ಹೋಯಿ.
ಆ. ಆ. ಆವ.
ಛೀ ಪಾಪಿ, ಅನಿಷ್ಟದ ಓ ಮಾರಿ, ಇಲ್ಲೊಂದು ಬಣ್ಣ ಬಣ್ಣ ರೂಪದ ಪಿಶಾಚಿ. ಛೇ, ನಿನ್ನ ಅಂತರ್ಯ ತೆರೆಯಲು ಹೋಯಾನೆ ಸರಿಯಾ? ಭಗವಾನ್ ಶ್ರೀಕೃಷ್ಣ ಒಂಜಿ ಸಂದರ್ಭ ನಿಂತು ಬಂತೇನೆ. ರಭಸೋಡು ಪರ್ತಿನ ಗೋಪುರ ನೀರುಡು ಮೀಂದ ಭಜ್ಜನ ನಾಡ್ದು ಬತ್ತೊಲಿಗೆ ಅಪರೂಪಡ ಅಪರೂಪವಾದ ಬೊಲ್ದು ಕಕ್ಕೆನಾಂಡಲ ತೂವಳಿಗೆ ಅಸಂಭವನೀಯ ಪಣಪುಣಂಚಿನ ಅರ್ತಿದ ಪೂರ್ಣಾಂಡಲ ತೂವಳಿಗೆ ಪೊಣ್ಣನ ಮನಸ್ಸನ್ನು ತೆರೆಯಲು ಸಾಧ್ಯ ಇದ್ದಿದ್ದು ದೇವರೇ ಬಂತೇನೆ. ಒಂದು ಸತ್ಯಯ ಓ ಕುರೆ ಮನಸ್ಸುದಾಳೆ ಓ ಕಂಡಡಿಯ
ದಾದಾಂಡಿ ಯಾನು ದಾದ ತಪ್ಪು ಮಲ್ತೆ?
ಪತಿಯೇ ಪರದೈವ, ಕಂಡನೇ ದೇವರೇ, ಕಂಡನದ ಮಿಗಿಲಾದ ದೇವರಿದ್ದ ಹಂಬಣ ಶಾಸ್ತ್ರ ಸಮ್ಮತವಾದ ಸಂಸ್ಕೃತ ವಿಚಾರ ಒಂದು. ಐಕ್ಯ ದ್ರೋಹ ಮಾಡ್ತಾನ, ಐಕ್ಯ ದ್ರೋಹ ಮಾಡ್ತಾನ ಕಾಮ ಪಿಶ
ದಾದ ದ್ರೋಹ ಮಲ್ತೆ? ದಾದ ದ್ರೋಹ ಮಲ್ತೆ?
ತಾತ ಮಲ್ತ ಕೇಳ್ಬ ತಾತ ಮಲ್ತನಿಗೆ ಪುರಾವೆ ಓಡ
ಹಾ, ದಾದಾಂಡಿ
ಹೋದೆ ಹೋದೆ ಕಣ್ಣು ಪೂರದು ಹೋಗ್ಬಿಡ.
ಸೂರ್ಯ ಮೋಕೆದ ವಂದನೆಲು ನಿನ್ನ ಎಡ್ಡೆಪ್ಪುನು ಬಯಕುನ ಅನಾಮಿಕಿ ಒರಿ ಬರೇನಂಚಿನ ಓಲಿ ತಿಂದು ಬುಡಿನ ಮಡೆನುಪ್ಪುನು ಕುಡೋರು ತಿನ್ಪಿಲಕ ಆಂಡ ನಿನ್ನ ಬಾಳೆ
ಸುಳ್ಳು.
ನಿನ್ನ ಆನಾದಿಕೆಗೆ ಓಂಡು ಬಿಲೆ ಆ ಪೊಣ್ಣನ ಗುಟ್ಟು ಜಾಗೆಡು ಮಚ್ಚೆ ತುಯಿನ ಆನೆಯಾನೆಯ ನಿನ್ನ ಆನಾದಿಕೆಗೆ ಎನ್ನ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
ಹೋದೆ.
ಏರೋ ಬರೆಯಿನಾದಾರ ಏರೋ ಬರೆಯಿನ ಸುಳ್ಳು ದೋಲಿನೆ ಈರು ನಂಬುದು
ದಾದಾ
ನಮ್ಮ
ಕಡೆ ಆ ಕಡೆ.
ಹೊಸ ಸಂಸಾರ ನಾಶ ಮಲ್ಪುವರ ನಮ್ಮ ಹೊಸ ಸಂಸಾರ ನಾಶ ಮಲ್ಪುವರ ತಿರಿನಾರೈರೆ ಸರಿಯಾ.
ಸರಿಯ ಸರಿಯ.
ತಾಯಿಗೆ ಇಚ್ಛೆ ಮಾತಾವದುಂಡು ನಾನಾ ರೀತಿಯ ಕರನು ಕಟ್ಟುಂಡೆ ಇರನೇ ಮದುವೆ ಅವಳು ಇನ್ನೊಟ್ಟಿಗೆ ಸಂಸಾರ ಮಲ್ಪುಡು ಬಂದು ಆಂಡ ಏರೆಗತ್ತು ಏರ ಆಯ್ಜಾತ ಅನ್ನ ಎಂಗಳ ಸಂಸಾರಕ್ಕೆ ಪುಳಿ ಮುಟ್ಟಿನ ಮೇಲೆ ದುಂಬ ಮಲ್ತೀರಿ ಇಜ್ಜಿ ಈ ಓಲಡ ಭರತನಂಚಿನ ಒಕ್ಕಣಿಗೆ ಸುಳ್ಳು ಸುಳ್ಳು.
ದಾಲ ತೆರೆಯನವರಿ ಕುರಿ ಪುಣಾಡ ಪಂಡ ಈ ವಿಷಯ ಸುಳ್ಳೊಂದು. ಈ ಮಲ್ತನಂಚಿನ ತೀರ್ಥಮಟ್ಟದ ಮೇಲೆ ಸಮರ್ಥನೆ ಮಲ್ಪರ ಮಾಡೋದು ಇಂಚ ಮಲ್ಪಣ ಬಾರಿ ಪೊರ್ಲು ಪಾತಿರೋದಿಲ್ಲ. ಬೊಲ್ಲೆ ಇದ್ದ ತರಕು ಜಲ ತೆತ್ತಲೆಕ ನಿನ್ನ ಪಾತ್ರ ನಾನು ನಂಬಂದೇನ ಯಾನು ಕುರುಡೆತ್ತಿಯ ಕಿವುಡೆತ್ತು ಮೂಕೆಲತ್ತಿ ಯಥಾರ್ಥ ಇತ್ತ ಮಾಡ್ಬೇಕೇನು?
ದಾದೆ?
ನೀನು ಪೆದ್ದಿನ ವರ್ತಿ ಅಪ್ಪೆ ಅಂದ.
ಅಂದು.
ನಿನ್ನತ್ತ ಪ್ರತಿವಲ್ಲ ಪೆದ್ದುರ ಅಪ್ಪೇನೆ. 9 ತಿಂಗಳು ಬಜ್ಜಿಡ್ ಜಪಡಾದಿ 10ನೇ ತಿಂಗಳು ಲೋಕದ ಬೊಳ್ಪುಡು ತೋಜಬಲೆ.
ನಿಜ.
ಅಪ್ಪನ ಮಂಜಿದ ಪತ್ರ ಬರ್ಪುಣಂಚಲ ಬಾಲೆ.
ಆ.
ಆ ಎಂಚ ಆ ಬಾಲೆ ಎಂಚೊಂಡು ಆ ಬಾಲೆದ ಅಂಗಾಂಗ ಸರಿ ಉಂಡ, ಸರ್ವಾಂಗ ಸರಿ ಉಂಡ, ಆ ಬಾಲೆದ ದಾದ ದೋಷ ಉಂಡು ಪಣಪುಣನೆ ಸಂಪೂರ್ಣ ಅಧ್ಯಯನ ಮಲ್ಪಲೆ ಜನ್ಮಕೊರ ಅಪ್ಪೆ, ಜನ್ಮಕ್ಕೂ ಕಾರಣ ಅಮ್ಮೆ. ಎಲ್ಲಿ ಪುಣಾಗ ಬಾಲ್ಯದ ಸರ್ವಾಂಗಡು ತೂಪುನ ಅಧಿಕಾರ ಅಪ್ಪೆಗಳ ಅಮ್ಮಗಳ. ಬೊಕ್ಕ ಆ ಪೊಣ್ಣನ ಸರ್ವಾಂಗಡು ತೂಪುನ ಅಧಿಕಾರ ಪುಣ ಕೈಪತ್ತರ ಕಂಡನೆಗೆ ಮಾತು ಅಂದತ್ತ.
ಅಂದು.
ಈ ಓಲೆ ನಿನ್ನ ಅಪ್ಪೆ ಬರೆಯಿನ ಓಲೆತ್ತು, ನಿನ್ನ ಅಮ್ಮನ ಬರೆಯಿನ ಓಲೆತ್ತಿ. ಏನು ಬರೆಯ ನಾಮಿಕೆ ಯಾರಲ್ಲಿ ಬರುತ್ತೆ ಸೂರ್ಯ ಯಾನ ತಿನ್ನದ ಬುಣ್ಣ ಮಡಲುಪ್ಪುಣು ಈ ತಿನ್ಪಣ ಆಲೆ ನಾನು ಉಪಯೋಗ ಮಾತ್ರಕ್ಕೆ ಸಾಕ್ಷಿ ಪಣ್ಣೊಂದುಲ್ಲೆ. ಆಲ ತಿಗಲಿದ ಬಾಗುಡೊಂಜಿ ಕಪ್ಪುದ ಮಚ್ಚುಂಡು ಒಂದೇ ಸಾಕ್ಷಿ. ಏ ಏರಾವರಿ ಪರಪುರುಷಗೆ ನಿನ್ನ ತಿಗಲಿದ ಬಾಗುಡಿ ಪುಣಂಚಿನ ಕಪ್ಪು ಮಚ್ಚದ ಪರಿಚಯ ಎಂಚಾಪುಣ್ಯ ಎಂಚಾಪುಣ್ಯ ಆಯೆ ನಿನ್ನ ಉಪಯೋಗ ಮತ್ತೊಂದಿ ಈ ಆಯನ ತೆಕ್ಕೆಗೆ ತಿಕ್ಕದ ಇಡೀ ಈ ಪತಿವ್ರತಲಕ ಪಾತಿರುವುದಿಲ್ಲ ವ್ಯಭಿಚಾರಿ.
ಅಯ್ಯೋ.
ವೀರ ಯೋಧನ ಕೈಪತ್ತನ ಅರ್ಹತೆ ನಿಕ್ಕು ಓಳುಂಡಿಯ ಎನ್ನೊಟ್ಟಿಗೆ ಸಹಜೀವನ ಮಲ್ಪುಣಂಚಿನ ಸೌಭಾಗ್ಯ ನಿಕ್ಕು ಓರುಂಡು. ಹಣೆ ಬರ ಕೆಟ್ಟನಾಳೆ, ನಾಚಿ ಕೆಟ್ಟನಾಳೆ, ಬಾಟ ಕೆಟ್ಟನಾಳೆ, ನೀತಿ ಕೆಟ್ಟನಾಳೆ. ಒಂದೇ ಪಾತ್ರ ಬಂದ್ರೆ ಕಂಡನಿ ಕೊಡದೆ ಬಂದ್ಬಡ ಸಂಬಂಧ ಇಡಕ್ಕೆ ಕಡಿಮೆ.
ಅಚ್ಚ ಪನುಡ್ಚಿ ದಮ್ಮಯ್ಯ.
ಎಂಚ ಪಣುಡು ಪಣ್ಪುಣ ನೀ ಪಣೊಚ್ಚಿ ಈ ಎಂಕ್ ಬಡದ್ಯತ್ತು ಯಾನ್ ನಿನ್ನ ಕಂಡನೆ.
ಅಯ್ಯಯ್ಯೋ.
ಆಣ ಕಂಡನಿಂದ ಪಣೇರಿ ಕೊಂಚ ಅಧಿಕಾರನು ಯಾನು ಕೊರ್ತೆ. ಎಂಚ ಸಾವಿರ ಸಾವಿರ ಜನಕರು ಸೇರಂಚಿನ ಕಲ್ಯಾಣ ಮಂಟಪಡು ಅಗ್ನಿ ಸಾಕ್ಷಿಯಾದ ನಿನ್ನ ಕೆಕ್ಕಿಲಿಗೆ ಯಾನ ಕರಿಮಣಿ ಕಟ್ಟಿದೆ.
ತಪ್ಪು ಮಲ್ತೆ, ತಪ್ಪು ಮಲ್ತೆ, ತಪ್ಪು ಮಲ್ತೆ. ಆ ತಪ್ಪು ಪ್ರಾಯಶ್ಚಿತ್ತ ಯಾರು ಮಲ್ಪೆ? ಮರ್ಯಾದೆ ಪಡ್ಪೆ. ಯಾನು ಕಟ್ಟಡ ಕರಿಮಣಿ ಬಿಚ್ಚದೆ.
ಈ ದಾದ ಪಾತಿರುಂದುಲ್ಲರಿಗೆ ಮದುಮೆದು ಅರೆ ಗಳಿಗೆಲ್ಲ ಕರಿದ ಜಿಗಿರಿ ಕಟ್ಟಿನಂಚಿನ ಕರಿಮಣಿ ಬಿಚ್ಚಾರೆ ಪನ್ಪಂತ ಏಪ ಬಿಚ್ಚೋಡು ಬಂದು ಗಿರಿ ಗೊತ್ತುಂಡೆ ದಮ್ಮಯ್ಯ ಬುರ್ಚಿ ಅಂಚಿನ ಪಾತ್ರ ಪಾತೆರುಚಿ.
ನಿನ್ನ ಪಾಲಿಗೆ ಯಾರು ತೈತಂದೆ ಎನ್ನಿಲ್ಲ.
ಅಯ್ಯೋ, ಯಾನಂಚಿ ಇನ್ನುಜಿ ಯಾನಂಚಿನ ಪೊಣ್ಣತ್ತು ದಮ್ಮಯ್ಯ ಕರಿಮಣಿ ದಪ್ಪರ ಪನ್ನಡೆ.
ಪವಿತ್ರವಾದ ಈ ಕೈಯ, ನಾಡದ ರಕ್ಷಣೆ ಮಲ್ಪ ಮಾಡದ ಪ್ರಮಾಣ ವಚನ ಮಾಡ್ತಾನೆ ಈ ಕೈಯ, ಈ ಕೈಟ್ಟು ಕಟ್ಟಿದ ಕರಿಮಣಿ ನಿನ್ನ ಲೆಕ್ಕ ನನ್ನ ಕೆಕ್ಕಿಲಿ ಸತ್ಯಲೇಚಿ ಬಿಚ್ಚಾದೆಪ್ಪು.
ಇಚ್ಚಿ
ಮರ್ಯಾದೆ ಮಲ್ಪೆ. ಈ ಯಾದ ದೆತ್ತಿಗಂದಣ,
ಎಲ್ಲಿನ ಹಾಕದ ಕೆರಡಲ್ಲ ಯಾನದಪ್ಪಯ್ಯ.
ಈ ಯಾದ ದೆತ್ತಿಗಂದಣ ಬಲಪ್ರಯೋಗ ಬರ್ತದೆ. ಯಾರದೆಪ್ಪು
ಬೊರ್ಚಿ ಬೊರ್ಚಿ ದಮ್ಮಯ್ಯ, ಆ ಬೇಲೆಗೆ ತುಂಬಾ ಅವನೇ ಬೊರ್ಚಿ ಬೊರ್ಚಿ ದಮ್ಮಯ್ಯ, ಇಲ್ಲ ಕಾಪತ್ಲೆ ದಮ್ಮಯ್ಯ ಕರಿಮಣಿದ ಬೊರ್ಚಿ ಇಚ್ಚಿ.
ದೆಪ್ಪ ಬಲ ಬಿಚ್ಚಲ ಬಿಚ್ಚಾವ್ಜ ಬಿಚ್ಚಾವ್ಜ.
ತೆರೆದು ಈ ರೀತಿ
ಆ!
ಇರಡ ಉಲಯದ ರಾಕ್ಷಸನ ಭೋಜಯರಿಂಚ.
ಛೀ! ಈ ಇಂಚಿನ ಬೊಚ್ಚಂದಿನ ಬೇಲೆಗೆ ಮನಮನ್ಪರ್ ಬಂದು ಕನ ಮನಸ್ಸಲ್ಲ ಇರುದುಪ್ಪ.
ವ್ಯಭಿಚಾರಿ
ಹಣದಿ ಈ ವೀರ ಯೋಧ ಅದು ಈ ಮನ್ಪನಂಚಿನ ಬೇರೆ ಒಂದು.
ಇಂಚಿನ ಕೊಂದುವೆ ಶಿಕ್ಷೆ
ಕೆಕ್ಕಿಳಿಚ್ಚಿನ ಕರಿಯ ಮಣಿ ಈರಾದ ಈರು ಒಯ್ತಾರ ದಾರೆ ಸಂತಿರ್ದಿಕ್ಕಿನ ಕರಿಯ ಮಣಿ ಕಟ್ಟಿದಿರಿ ಈರು ಲಕ್ಷ ಗಟ್ಟಲೆ ಜಿಂಜಿನಂಚಿನ ಸಭೆಟ್ಟು ಗುರು ಹಿರಿಯರ ಮಾತೆಲ್ಲ ಇತ್ತದು ಅಕ್ಕಲ ಎದುರಿಗೆ ಕರಿಯ ಮಣಿ ಕಟ್ಟಿದಾರೆ.
ಅಂದೆ.
ಆಂಡ ಇರ್ನ ಇರ್ನ ಆಡ ಬುದ್ಧಿಗೆ ಧಿಕ್ಕಾರ ಧಿಕ್ಕಾರ. ಇನ್ನು ಈರಾದ ಪಾತಿರ್ನತ್ತಿ ಇನ್ನ ಉಳಾಡಿದ್ದ ರಕ್ಕಸ ಪಾತಿರ್ನು ಎಲ್ಲ ಒಂಜಿ ಆಣ
ಏ ತತ್ತದ ಮಾತಾಡ
ದಾಯ ಮಾತಾಡ ನಿನ್ನ ಬುಡದಿ ಅಧಿಕಾರ ಉಂಟು.
ಎನ್ನ ಆನ ಮೇಲೆ ಮಾರ್ತಜಿ.
ಹಾ.
ನಿನ್ನ ಮಲ್ಲಾತಿಗೆ ಪೂ ಅರಸುನ ಮಗಳಾದಿಪ್ಪು ಏರ ಎದುರು ಉಂಟು ನಂಗೆ ஒரு ಯೋಧಿ ಪ್ರಾಣ ಬಂಡಲ ಬುಕ್ಕರಿಗೆ ತರಗಂತ ಬಂಡ
ಈರ್ ಮರಕ್ಕೆ ಕರೆ ಮಣಿ ಕಟ್ಟಿದ್ದೀನಿ ಅತ್ತೆ, ಇನ್ನ ಕೆಕ್ಕಿಲಿ ಕರೆ ಮಣಿ ಕಟ್ಟಿದ್ದೀನಿ.
ಸ್ವಾಭಿಮಾನದ ವ್ಯಕ್ತಿಗೆ ಪಾತ್ರ ಅಧಿಕಾರ ಉಂಟು.
ಎಂಕಲ ಪಾತ್ರ ಅಧಿಕಾರ ಉಂಟು.
ಪಾತ್ರ ಪಾತ್ರ ಕರಿಮಣಿ ಕಟ್ಟದೆ ಯಾನೆ ನಿನ್ನನ್ನು ಕೊಡತೀನಿ.
ಆ.
ನಾನು ಒತ್ತೊಂಡ ಮಾತ್ರ ಎಲ್ಲ ಕೊಡತಿ ಏನ ಕೊಡತಿ ಈ ಪಾಪಿ
ಆ. ಆ. ಅವ ಆಪುಜಿ ಅಜ್ಜ ಆಪುಜಿ ಆಪುಜಿ ದಾನೆ.
ಎಲ್ಲ ನಾನ ಸವಾಲೆ. ಹೊತ್ತಿಗೆ ಎಂಚೆಂಚಿನ ಸಮಸ್ಯೆಗಳಿಗೆ ಉತ್ತರ ಕೊಡ್ತೇನೆ ಯಾನೆ ನೋಡಿ ಎಂಕ ಸವಾಲು ಉಂಟಿದೆ ತಾನಾಡಿ ಅರ್ಥಾನೈತೆ
ಏ!
ಇಂದು ಒಲಿತ ಈ ಮಾಟದ ಭೂತೋಡು.
ಎಂಚಿನ ಅವಸ್ಥೆ ಮಾರೆ, ಎಂಚಿನ ಮಲ್ತ ಮಾರೆ.
ದಾದ ಮಲ್ತಿ.
ದಾದಾ ನೀನು ದಾದ ಮಾಡ್ತೀನಿ. ಏ
ಹಾಕದ ಕೆರಿಯ.
ಏರ್ಲೆತ್ತರಿ?
ಎಂಗ್ಲಿಗೆ ಶಬ್ದಕ್ಕೆ ಎಂಡೆ.
ಶಬ್ದಕ್ಕೆ ಏನಾರು ಪೂರ ಹೋಪ ಮಾರಿ ಸತ್ತನ ಕುಲೆ ಓ ಮಾರ್ಕೊಡು ಒಂಜಿ ಪರಬ್ಬು ಮಧ್ಯಾಹ್ನ ಬರ್ತುಗು ಮಾರ್ಕ ಕಡಪೆರೆ ಏತು ಬರ್ತು ಕಾತೊಂದಿತ್ತವು.
ಇಡೀ ಬಸ್ಸ.
ನಿನಗೆ ನಿಕ್ಕಲ ಕಂಡ ಜವಳಿ ರೈಟ್ ಇತ್ತೇರಿ. ಒಂಜಿ ಪಾಪ ಪುಣ್ಯ ಎನ್ನಿದೆ ಆ ಪುಣ್ಯವನ್ನು ಅಪ್ಪನೇ ಕಡಪವನಂಚಿನ ನಿಕ್ಕಲಿಗೆ ಯೋಗ ಒರ್ತಿ ಅವೇ ಜಾಗೃತಿ ಜವಂದಿ ಹೊಣ್ಣಿಚ್ಚುನ ದಾನ ಹೇಳ್ತಾರೆ, ದಾನ ಹೇಳ್ತಾರೆ. ಮಾರಿ ಪಡೆಕ್ಕುಲೆ ದರಿದ್
ಪರಪ್ಪು ಅವು ನಿಧಾನ ಪೋಪುಡು.
ಒಂಜಿ ಹಂಚಿ ಹೋಗ್ಬಿಡು.
ಒಂಜಿ ಅಂಚಿ ಪೋಪುಡು, ಒಂಜಿ ಅಂಚಿ ಪೋಪುಡು. ಇದನ್ನು ಇತ್ತ ಆಡಿಗೆ ಬೂರು ದಾದ ಆಲ್ಪುನ ಮೂಲ ಇತ್ತ ಬೋರ್ ಬೋರ್ಡ್ ಹಾಕದ ಕೈಲ.
ಏ, ನಿಕ್ಕಲ ಒಂಜಿ ಪಾತ್ರ ಉಂಟೆ.
ದಾದವು.
ನಿಕ್ಕಲ ಆಣುಲತ್ತ ಶಿಖಂಡಿಲತ್ತ.
ಅಂದು.
అందుకే
ಅಲ್ಲ ಪೂರ್ತಿ ಭರವಸೆ ಇತ್ತು.
అందుకే ಅಂಕುಲ ಆನಿಗೆ.
ಅಂದೆ.
ಹಾ, ಇಂದಪ್ಪ,
ಹಾ.
ನಮ್ಮ ಇಲ್ಲದ ಬಾಕಿಲ್ ಬಾರ್ದು ನಮ್ಮ ಇಲ್ಲದ ಕುಲ್ಲೋಡು ಬೊಕ್ಕೊರೆನ ಕಂಡಿದೆ ಇಟ್ಟುಕೋದು ನಿಲ್ಕುಲ ಕೆಲಸ ಮಲ್ಪರಬಲ್ಲಿ.
ಅಂದು.
ಇಂದೇನ ಅಂತಪುರ ಮದಿಮೇನ ಪ್ರಥಮ ರಾತ್ರಿ.
ಅಂದು. ಅಂದು.
ನಿಕುಲಿಡೆ ಓಂಗೊಂದು ದೈವತ್ತನೆ ನಿಕ್ಕೆಲ್ಲ ಒಂಜಿ ಜನ್ಮನೆ ಸತ್ತ ಸತ್ತ ಬಣಪೆ.
ಏರು ಒಂದು.
ನಿಕುಲು ನನಜಿ ಜನ್ಮ ಇಪ್ಪಂದು ಹೆಚ್ಚಿನ ಅಂಶ ಇತ್ತು ನಾಡ ನಿಕುಲು ಓಂತಿ ಅದೇ ಹುಟ್ಟುವಾರೆ ಓಂತಿ.
ಓಂತೆ ಓಂತಿ ಅಂಡಲಾವು ಎಂಕುಲು ಕೇಂದ್ರದ ಬತ್ತಿನಿ ದಾತೆ ಶಬ್ದ ಅಂದ್.
ಹಾ.
ಕಂಡನಿ ಬಿಡದಿ ಗಲಾಟೆ ಕೇಂದ್ರ ಒಂಜೇ ಪೆಟ್ಟು.
ಜೋರು ಜೋರು ಪಾತಿರ್ನು ಮಾರ್ರೆ.
ಕಂಡನೆ ಬಡದಿ ಎಂಕುಲು ಲಡೆ ಬರ್ತಲ್ವಾ ದಾದ ಬಡ ಮಲ್ಪ ಮೂಜನ ಕಂಡನೆ ಬಡದಿನ ನ್ಯಾಯಗು ಮೂಜನ ಅವರೇ ಪೊಗ್ಗುವೇಣ ಆಂಡ ನೀರಿಜ್ಜನ್ನವಳು ತರಗಡಪಡು ಒಂದು ಶಾಸ್ತ್ರಡೆ ಉಂಡು.
ಹಾ.
ಒಂದು ವಿಶೇಷ ಸರಿ ಮಾರ ಈ ಕೋಪಡು ಒಂಜಿ ಪೆಟ್ಟು ಬುಡೇತಿಗೆ ಹಾಕದು.
ಎಲ್ಲ ಬಡದಿಗ ನಿನ್ನ ಬಡದಿಗ
ಓಂಡ್ ಎಂಡ ಉಂಡು ಬುಡೇತಿ ಎಂಕ ಮದ್ಮೇಡ.
ನಿಕ್ಲೆ ಮದ್ಮೆ ಆತನ?
ಮಕ್ಕಳಿಗೆ ಮದುವೆ ಆತನ ಸಾವು ಆತನ ಯಾನ ಕೆನ್ನ ಮುಖ್ಯತ್ತೆ ಎನ್ನ ಬಡದಿಗೆ ಯಾನ ನೋಪು ದಾದೆ ಬಣ್ಣ ಮಲ್ಪೆ.
ಹಾ. ಹಾ.
ನೋಪು ಮಾರ ಹಾಕದ ಕೆರ್ರ ಬಂಡ ಪಂಡೇರಿರ್ಲ.
ಇಂದ ತತ್ತದ ದುಂಬು ದುಂಬು ಪಾತ್ರ ಒಂದು ಬೋರ್ಚಿ.
ಹೇಗೆ?
ನಿಕ್ಕುಲಿತ್ತೆ ಎಂಡ ನೋಪ ಒಂದಿತ್ತೆ ನೋಪ ಅನ್ಬಾರು.
ಹಾ.
ನೋಪುನೈತೆ ನೋತು ನಾವು ಲಗದ ಜಾವಲ್ ಪಿರ ತಿರ್ಗ ತುಲಾರ.
ಲೋಂದುಂಡು.
ಇತ್ತ ಇತ್ತ ದಾದ ಮಣ್ಮಣಿಗಳು.
ಬುಡೇದಿಗೆ ಹಾಕದ ಅತ್ತಣ್ಣ ಜಾಗೆಗೆ ಪೆಟ್ಟು ಬೂರ್ದಲ್ ಸಹಿತ ಅಲ್ಲೇ.
ಸೈತೋಲ.
ಅಪಶಕುಲ ಮಾತರಿಗೆ ಮಾರಿ ಫಡಿಕ್ಕುಲೆ
ಏ.
ಕೈಪಿಡ ಎಂಚಿನ ಕೈಪಿಡ ಎಂಚಿನ ಗೊತ್ತಿಲ್ಲ.
ಎಂಚಿನ?
ಅವ ಗೊತ್ತು, ಅವ ಗೊತ್ತು ಜಾಗಿ.
ಸೈಪುನಾಡ ಸೈಪುನಾಡೆ ಬುಗುಲಿ
ಎಂಚಿನ?
ಜೀವ ಬಾಂಡ ಸೈಪುಡೆ ಅಂದ.
ಅಂದು.
ಅಂದೆ.
ಹಾ, ಅವೇನೆ ಬನ್ನಿಂಗುಲು.
ನಮಗೆ ತಜ್ಜೈ.
ಜುವ ಪೋದಾತನ್ ಪಿರ ತಿರ್ಗ ತೂಲ.
ಈ ತೂತು ಜವನು.
ಇಂದ ಅಪಶಕುಲ ಬುರ್ಚಂದ ದಾಲ ಪಾತಿರಲ್ಲ ನಿಕ್ಕಲೇನು ಮೂಲು ಬಾರದ ಕೈಲಿ ಹಾಕಿರ್ಲಿಕ್ಕೆ ಹಾಕು.
ವರ ನಿಲ್ಕು ತೂಲಗೆ.
ಅಪಶಕುನ.
ನಿಲ್ಕು ತೂಲ.
ಗಾಳಿ ಉಂಟಲ್ಲ.
ತೂಲ ತೂಲ.
ಹೋಲು ಗಾಳಿ.
ಮೂಗುಡು ಗಾಳಿ ಉಂಟ ತುಲ ಮೂಗು ತುಲ ಆಯ್ತಾ?
ಏನ್ ಗೊತ್ತಿಲ್ಲ ಎನ್ನ ಬಡತೀನಿ ಎಂಚ ತೆರಿಯೋಡು ಎಂಚ ತೂವೋಡು.
ಹಾ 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 ಹಾ.
ಹಾ, ತೂಲ.
ಜೆಪ್ಪಡದತ್ತ ಅಂದ ಏನಿನ ಮಾಟ.
ಅಂದ.
ಐಸಿರಿ.
ಹಾ.
ಈ ತಾನೇ ಮಲ್ತಾರೆ ಹೇಳಿಗಳು.
ಏನ್ ಬರ್ತೀನಿ ಎಂಕಲ ಹಾಕದಿನಿ.
ಎಂಕುಲ.
ಮುಂಜೆ ಪೆಟ್ಟು ಸೈಪುಡಯ.
ಒಂಜೇ ಪೆಟ್ಟು ನಿನ್ನ ಪೆಟ್ಟು ಸಾಯು.
ಎಂಚ ಹಾಕದನ ಮಾರೆ.
ಒಂದು ಆತ್ಮಲ್ಲ ತಲಕೆದೆಲ್ಲ ಕನ್ನ ಕೈ.
ಓ ದೇವರೇ, ಇತ್ತ ಐಸಿರಿ ಈ ಲೋಕ ಮುಡಿಯಲ್ಲ.
ಉರ್ದು ಪೋದಾಂಡಿ ಅರಸುಲೆಗ್ ಗೊತ್ತಾಂಡ ಮಿನಿ.
ಏನನ್ನು ಬದುಕರ ಬಿಡುವೆರ?
ಬದುಕೆರೆ ಬಿಡೆ.
ಸೈಪುಡಕ್ಕೆ ಬೋಡಿಡತ್ಯಾನೆ ಚಿತ್ರ ಹಿಂಸೆ ಮಲ್ತದ
ಬೊಕ.
ಬುಗ
ಕಿರುವಾರಿ.
ಸ್ತ್ರೀ ಹತ್ಯೆ ದೋಷ.
ಒಂಜಿ ಉಪಕಾರ ಮಲ್ಪುಲೆ ಪುಣ್ಯಾತ್ಮರಗಳೇ.
ದಾದ.
ಎಂಕುಲು ಮಲ್ಪ ದಾದೌಡು.
ನಿಖಿಲ್ ದಾಲ ಎನ್ನ ದೂರದ ಕಳತಿ ಎನ್ನ ಊರ್ದ ಕುಳೆ ಪಾತ್ರದ ಬೋಂಡ ಹಾಲಿನ ಮದುವೆ ಕುಡುಂಬಿ ಎನ್ನ ಮುಟ್ಟದ ಸಂಬಂಧ ಬಾಪುಲೆ.
ಅಂದು. ಅಂದು.
ಅಂದ ಅಂದ.
ಈ ಮುಳ್ಳು ಚಾಕರಿಗೆ ಪುಣೆ ಅಂದಲ ಗೊತ್ತುಂಡು.
ಗೊತ್ತುಂಡದ.
ದಪ್ಪ ಒಂಜಿ ಉಪಕಾರ ಮಲ್ಪುಲೆ.
ಎಂಚಿನವು?
ಇತ ಟೈಪಿನಂದೆ ಎರಡಲ ಮನೊಚ್ಚಿ.
ಹಾ.
ಅಮೇರೆ ಏರೆಲ್ಲ ಮನ್ಪುಜಿ ದೇವತೆ ಮನ್ಪುಚ್ಚ ಎಂಗ್ಲು.
ಏಳ ಪನ್ಪುಜ.
ಮನೊಚ್ಚಿ.
ಹಾ, ಪನ್ಪುಜ.
ಅಲ್ಲ ಪುಣನೆ ಮೆಲ್ಲ ಕೊಣದ್ಬೋದು ಅಲ್ಪ ತೋಟು ಬಿಡ್ಲೆ.
ಹಾ. ಹಾ. ಏ.
ತೋಟ ಬಿಟ್ರೆ ಮುರಂಟೇನು.
ಒಳ್ಳೆ ಪಾಟಿಯ.
ಕೊಲ್ಲೋಡು ಬಿಡು ಆತ್ಮಲ್ಲ ಪುಣ್ಣ ತೋಟದ ನೀರುಂಟು.
ಉಂಟಾಳೆ ಏರೆಲ್ಲ ಕೇಂದ್ರ ಹಣಲೆತ್ತ
ಏನ?
ಹಾ.
ತೋಟದ ಬರಿಯ ಕೊಣಗ ಐಸಿರಿ ಜಾರ್ದು ಗೂರಿಯಲ್ಲ ಬಳ್ಳೋಡು ಬಾಯಲಂದು ಇಂದು ಒಂಜೇ ಎಕ್ಕು ಒರಿಯ ನೆಟ್ ತಪ್ಪವ್ರ
ಹಾ.
ಈ ಈ ಮಂಡೆ
ಕಾರಣ.
ಅಂದ.
ಮನ್ಪೊಡ್ಚಿ ನೆತ್ತ ವ್ಯವಸ್ಥೆ ಎಂಕುಲು ಮಲ್ಪ ಎಂಚಾಂಡ್ಲ ವ್ಯವಸ್ಥೆ ಮಲ್ಪ ಮುಲ್ಪಡ್ದಿತ್ತ ಈ ಜಾಗ ಎಡ್ದು ಪೋ.
ಎಂಕುಲು ಮಲ್ಪುವ. ನಿಕ್ಕು ದಾಲ ತೊಂದರೆ ಆಪುಜಿ, ಎಂಕುಲುಲ್ಲ.
ತೊಂದರೆ ಆಗ್ಲಿಕ್ಕೆ
ಹಾ, ಎಂಕುಲುಲ್ಲ.
ಎಂಗುಳುಲ್ಲ.
ನಿಖಲನ್ನು ನಂಬುವ.
ನಂಬು.
ಎಂಕುಲೇ ನಂಬಿ ಆತಿಯವು.
ನಂಬು ಒಂದು ಒಂಜಿ ಪೋಡೆ.
ಆನೆ ನಮ್ಮುಂಡ ಒಲ್ಲ ಬದುಕೊಲಿ.
ಎಂಗುಲು ಆಸಾನ್.
ಹಾ.
ಎಂಗುಲು ಆಸಾನ್.
ಈ ದಾಳಿ ಬಗ್ಗೆ ಪಂಜನ ದಾಳಿ ಮಾಡ್ರೆ.
ಏರೆಗ್?
ಹೋದ.
ಐಸಿರಿ, ಐಸಿರಿ ಮಣಿಪುರ.
ಏ ಮಣಿ ಸೈತಿ ಬುಕ್ಕ ಪಾತೆ ಬುಲೆ ನಾವು.
ಐಸಿರಿ.
ಅಮೈತ ಧೈರ್ಯ ಬಂಡಾಯ.
ಅಂದೆ.
ಏರೆಗಳ ಗೊತ್ತಾಂದಿ ಲೆಕ್ಕ ಪೊತ್ತವನ ವ್ಯವಸ್ಥೆ ನಮ್ಮ ಮಲ್ಪು.
ಪೊತ್ತನ ವ್ಯವಸ್ಥೆ ಮಲ್ಪೋಡು.
ಏರೆಗಳ ಗೊತ್ತಾಂದಿಲ್ಲ ಪುಗೆ ಹೋಗು ಜಮರ ಪೊತ್ತನ ಎಂಜಿನ ಇದನ್ನು ದೇರ್ತೊಂದು ಸೀದಾ ಮಸಣ.
ಹ. ಮಾಸನ.
ಎಲ್ಯಾಯ ಮಲ್ಲಾಯ ಭೇದನೆ ದಾಂತಿನ ಒಂಜೇ ಜಾಗೆ ಅಹು ಮಸಡು, ಒಂಜೇ ಜಾಗೆ ಅಹು ಮಸಡು. ಆ, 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 ಮಲ್ಲಾಯಿ ಎಲ್ಲಾಯಿ ಮಲ್ಲಾಯಿ ಭೇದನೆ ದಾಂತಿನ ಒಂಜೇ ಜಾಗೆ ಅಹು ಮಸಣ, ಒಂಜೇ ಜಾಗೆ ಅಹು ಮಸಣ.
ಉಲ್ಲೆನೆ ಕಾತೊಂದ ಭೈರಪ್ಪನೆ, ಉಲ್ಲೆನೆ ಕಾತೊಂದ ಭೈರಪ್ಪನೆ, ಕಾತು ತೋರುದ ಪ್ರತಿಮರಣ. ಎಲ್ಯಾಯ ಮಲ್ಲಾಯ ಭೇದನೆ ದಾಂತಿನ ಒಂದೇ ಜಾಗೆ ಅವು ಮಸಣ, ಒಂದೇ ಜಾಗೆ ಅವು ಮಸಣ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ಎನ್ನ ಪರಿಚಯ ಉಂಟೆ?
ನೀರು.
ಎನ್ನ ಪರಿಚಯ ಪರಿಚಯ ಯಾರು ಊರು ಪುರ ತಿರ್ಕುಡು ಭಾರಿ ಕಮ್ಮಿ.
ಕಾಡಿಡೇನ?
ಮಸರಡಪ್ಪುಂದು.
ಮಸನು.
ಮಸನ ಕಾಪುನ ಭೈರಪ್ಪೆ ಬಂಡ ಯಾನೆ.
ಸರಿ ಸರಿ.
ಏ ಪರ ಪುನ ಕುಲ್ಬರ್ಪ ಪುನನೇ ಬರಿ ತಿಂದು ರಡ್ಡು ಪುನಗಳು.
ಪುನಃ ಅರ್ಧ ಈ ಆತ ಮರೆ.
ರಡ್ಡು ಪುನಕುಲು.
ಏ ಪುನಃ ಸೈತ್ ಬುಕ್ಕ ಪುನಃ ಒಂದು ಭೈರಪ್ಪಣ್ಣ ಇದು ಬಾರಿ ಅಗತ್ಯದ ಬೇಲೆ.
ಅದು.
ಎಂಗ್ಲು ಸಾದಿಯ ಬಣ್ಣಗ ರಡ್ಡು ಜನ ಒಂಜಿ ಪೊಣ್ಣನ ಪುನಃ ಕೊಂಚ ಏರ್ ದಾದ ಕತೆ ಗೊತ್ತು.
ಅಂದ.
ಎಂಗ್ಲು ಅಂಚಿಂಚಿ ತುಯ್ಯ ಏರ್ಲ ಅಲ್ಪ ಕೈತಲ್ ಜನ ಇಜ್ಜ. ಆ ಪುನಃ ನನ್ನ ಎಂಚಿನ ಎಂಚಿನ ಆಪುನ್ ಬೊಡ್ಚಿ ಬಂದು ರಡ್ಡು ಜನ ದೆತ್ತೊಂಬತ್ತು ಮಸಣದ ಅಲ್ಪ ಕೊಡತ್ತ.
ಭಾರಿ ಎಡ್ಡೆ ಬೇಲೆ ಮಾಡ್ತಾರೆ ತುಲಗೆ.
ಹಾ.
ಈ ಬೇಲೆ ಮಲ್ಪರ ತುಂಬ ಬೇರೆ ತೂಪೇರು.
ಅಂದ ನನ್ನ.
ಈ ಪುಣ್ಯ ಆಯ್ತು ಮನೆ ಈ ಬೇಲೆ ಮಲ್ತುಂಡ.
ಬೊಕ.
ಬಕ್ಕ ಅಂಚಿತ್ತ ಬೇಲೆ ನಿಕಲ್ ಮಲ್ತಾರು.
ಅಂದು.
ಪುನಃ ಉಂಡು.
ಪುನಃ ಮಸಣದ ಅಲ್ಪ ಉಂಡು.
ಐನ ದೀತ.
ಗೊತ್ತಾವನ ಅಷ್ಟೇ.
ಬಾತುನ್ನ ಬಕ್ಕ ಬಂಗ.
ಬೊಕ್ಕ.
By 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 by.
ಓಯ್, ಭೈರಪ್ಪಣ್ಣ.
ಓಡಿಯ ಪುನಃ.
ಪುನಃ ಮೂಲೆಂಡು.
ಪುನಃ ತಳವಲ್ ಮುಂದೆ.
ಹಾ, ಮೂಲೆ. ಏತ್ ಖರ್ಚು ಕೊಡು. ಅದು ಕೊಡ್ತಾರೆ.
ಪುನಃ ಖರ್ಚಿಗೆ ಹಾಕ್ತಾರೆ ಮಾರ್ರೆ.
ಪೂರ
ಏತ್ ಮಾಡು ಮನಿ.
ಗೊತ್ತಾವನ ವ್ಯವಸ್ಥೆ ಮಾಡ್ತಾರೆ ನಾನು.
ಪತ್ತೆ వచ్చಿ ಹಣ ಕೊರು ನಾನು.
ಮತ್ತೆ ಪರಿಹಾರ ವ್ಯವಸ್ಥೆ ಇರ್ ಏತ್ ಬರ್ಪಾರು.
ಅಂತ ಪರಿಹಾರದಲ್ಲಿ ವ್ಯವಸ್ಥೆ ಮಾಡ್ಕೊಡಿ. ಆವ.
ಇರ್ ಪೂರ್ಣ
ಪುನಃ ಉಂಟು.
ಬೇಗ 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 ಬರ್ತಾರೆ.
ಪುನಃ ಮಂಡೆ ಅಂದ್ಯಾ?
ಕಾಸು ಮಂಡೆ ಪುನಃ. ಮಂಡೆ ಮೂಳು ಮಿತ್ತಾತ.
ಏಯ್! ಏಯ್! ಈ ಪುನಃ ಈ ಪುನಃ ನಾವು ಸಾಧ್ಯ ಇದ್ದಿದ್ದು.
ಅವಾಗ
ಬೇಲೆ ಮಾಡ್ಕೊಳ್ಳಿ ಪುನಃ ಹೊತ್ತವನದ.
ಪುನಃ ಬತ್ತವನೇ ಬೇಲೆ ಮಲ್ಪುನು.
ಅಂಚನೆ ಬತ್ತಾಲೆ.
ಆಂಡಲಿ ಪುನಃ ಬತ್ತವಜಿ.
ಈ ಪುನಃ ಬತ್ತಾಜಿನ ಕುಯಿನ ಗುರಿಯೋರು ಬಂದು.
ಆ ಪಂಜೋನೆಂಗೆ ಪರಿಚಯ ಉಂಟು.
ಪರಿಚಯ ಇದ್ರಾಗಲು ಸೈಯರಿಜ್ಜ.
ಆ ಪಂಜೋನೆ ಮದುವೆ ಪೋತೆ.
ಮದುವೆ ಒಣಸು ಮಲ್ತನಾಗಲು ಸೈಯರಿಜ್ಜ.
ಮದುವೆ ಒಣಸ ಬಂದೆ. ಇಜ್ಜಿ. ನಿಕ್ಕಲು ಏತ್ತು ಮಲ್ಲ ಕಟುಕೆರೆ ನಿಂಕುಲ ಗೊತ್ತಾನವ.
ಅಯ್ಯೋ.
ಬಕ್ಕ ಆ ಪಂಜೋನೆಂಗೆ ಪರಿಚಯ ಉಂಡ್ಯಾ?
ಇಂದಾ ಭೈರಪ್ಪ.
ನಾನೇ.
ಎಡ್ಡೆಡ್ ಪನ್ಪುನು. ಪೊತ್ತ ಬಂಡ ಪೊತ್ತಾಲ.
ಇಂಚಿನ?
ಈಚಿನ ನೀನನ್ ಕೇರ್ಪ.
ಕೆರ್ಲೆ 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 ನಾನು ತಯಾರುಲ್ಲ ಕೆರ್ಲೆಯ.
ಕೆರ್ನ ರಡ್ಡು ಪುನಲ್ಲ ನಮ್ಮನೆ ಪೊತ್ತ.
ನಾನೇ.
ನಿನ್ನನ್ನು ಕೇರ್ಪಿನ ಅತ್ತಿಯ ನಿಕ್ಕೆ ಸಂಸಾರ ಬಂದಿಜ್ಜ, ಬೊಡೆದಿ ಜೋಕುಲು ಬಂದಿಜ್ಜ, ಇಲ್ಲಿಜ್ಜ, ಇಲ್ಲ ತುಲ ಇಪ್ಪು ನಗಡೆ ಸೂಕೊರ್ದು ಜೀವ.
ಅಂದಂದು. ಉಂಡು. ಅಣ್ಣ, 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 ಅಣ್ಣ. ಅಂಚಿನ ಬೇಲೆ ಮಲ್ಪ ಚೆನ್ನ. ಎನ್ನ ಜೀವ ಬೋಂಡಲ ಮಲ್ಲೆ ಹೆಜ್ಜಿ.
ಬದುಕೊಚ್ಚ ನಿಕ್ಕು.
ಬದುಕೋಡು.
ಚಾದಿ ಆಚ.
ಬದುಕೊಡು ಆಸೆ ಉಂಡ ಅವು ಆಸೆ ಇತ್ತು ನಂದ ಈ ಪುನಃ ಪೊತ್ತ.
ಆವಣ್ಣ, ಗೊತ್ತವೆ.
ದುಡ್ಡು ಕೊರ್ಪ ಇಂಕು.
ಆವ, ಆವ, ಆವ.
ಬೇಗ.
ಒತ್ತಾಯ ಒತ್ತಾಯ.
ತೂಯರಣ್ಣ ಇಂಚಿತ್ತಾರ ಲೋಕೊಡು ಅಂಚಾದುಪ್ಪುನಾಗ ಈ ಪುನಃ ಒತ್ತಾರಣ್ಣ ಅಂತೆ ಧೈರ್ಯ ಮಾಡ್ಪುನ ವರ್ಚ ಎಕಡೊಂಜಿ ಊರು ಪರ್ದು ದೀತೆ ಬೇಗ.